ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತಿಂಗಳ ತಿಂಗಳ ಬರ್ತಾ ಇಲ್ಲ ಸರ್, ಅದ್ರಲ್ಲಿಂದ ಬರ ಕಷ್ಟ ಆಗ್ತೈತೆ. ತಿಂಗಳ ಟ್ಯಾಬ್ಲೆಟ್ಗಂತ ಬೇಕೇ ಬೇಕು ನಮ್ಗೆ, ಬಿ ಪಿ ಶುಗರ್ ಐತೆ, ಅದ್ರ ಸಲುವಾಗಿ ಬರ್ತಾ ಇಲ್ಲ ಸರ್. ಬಂದ್ರೆ ಬೇಸು.
ಹ್ಮ್ ಎಷ್ಟು ತಿಂಗಳಿಂದ ಬಂದಿಲ್ಲ?
ಹ್ಮ್ ಅಷ್ಟೇ ಸರ್. ಒಂದ್ ಮೂರ್ ತಿಂಗಳು ಬಂದಿಲ್ಲ ಸರ್.
ಹ್ಮ್
ಅದಕ್ ಮುಂಚೆ ಕೂಡ ಒಂದ್ ತಿಂಗಳು ಬಂದ್ರೆ ಒಂದ್ ತಿಂಗಳು ಇಲ್ಲ ಅಷ್ಟೇ.
ಹ್ಮ್
ಇನ್ನೊಂದ್ ತಿಂಗ್ಳು ಹಾಕ್ತಾರ ಅಂತಾರ, ಹಾಕಲ್ಲ, ನಿಂತ್ ಬಿಟ್ಟತ್ ಸರ್ ಎಲ್ಲ. ಬೇಗ ಬಂದ್ರೆ ಚೆನ್ನಾಗಿ.
ಮೊದ್ಲು ಏನ್ ಹೇಳಿದ್ರು ನಿಮ್ಗೆ? ತಿಂಗಳ ತಿಂಗಳ ಎರಡ್ ಸಾವಿರ?
ತಿಂಗಳ ತಿಂಗಳ ಎರಡ್ ಸಾವಿರ ಕೊಡ್ತೀವಿ ಅಂತ ಭರವಸೆ ಕೊಟ್ಟಾರ ಸರ್.
ಹ್ಮ್ ಯಾರು?
ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರೆ ಅವರು ಕೊಡ್ಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬ ಸರಿಯಾಗಿ ಬರ್ತಾ ಇಲ್ಲ ಸರ್.
ಹ್ಮ್
ಅದ್ರಲ್ಲಿದ್ದ ಆಸೆ ಸರ್, ಏನೋ ಹೆಣ್ಮಕ್ಳಿಗೆ ಆಸೆ ಎಲ್ಲ ಬರ್ತತ್ತಂದ್ರೆ ಟ್ಯಾಬ್ಲೆಟ್ ಖರ್ಚಿಗೆ, ಮಕ್ಳ ಖರ್ಚಿಗೆ, ಅದಕ್ಕೆ ಮನೆಗೆ ಬರ್ತತ್ತ ಅಷ್ಟೇ ಸರ್.
ಹ್ಮ್ ಹ್ಮ್ ಈಗ ತೊಂದರೆ ಆಗ್ತಾ ಇದೆ.
ತೊಂದ್ರೆ ಹತ್ರ ಆಗ್ತದೆ ಸರ್.
ಹ್ಮ್ ಕೂಲಿ ಕೆಲಸ ಮಾಡೋರಿಗೆ ಅನುಕೂಲ ಆಗ್ತದೆ ಅದು?
ಆಗ್ತದೆ ಸರ್. ಕೂಲಿ ಕೆಲಸ ಮಾಡೋರ್ಗೆ ಭಾರಿ ಅನುಕೂಲ. ಹೆಣ್ಮಕ್ಳಿಗೆ ಎದಕ್ಕಂದ್ರೆ ಗಂಡ್ ಮಕ್ಳು ಕುಡಿತಾರ, ಅದು ಇದು ಖರ್ಚು ಮಾಡ್ತಾರ.
ಹ್ಮ್
ಇದು ಹೆಣ್ಮಕ್ಳ ಕೈಗೆ ಬರ್ತತ್ತಲ್ಲ ಸರ್, ಅವ್ರ ಅದಕ್ಕೂ ಒಂದ್ ಮನೆ ಕೆಲ್ಸಕ್ಕ ಉಪಯೋಗಿಸ್ತಾರ.
ಹ್ಮ್
ಹೊರಗಂತ ಖರ್ಚು ಮಾಡಲ್ಲ ವೇಸ್ಟ್.
ಹ್ಮ್
ಗಂಡ್ ಮಕ್ಳಂತ ಖರ್ಚು ಮಾಡ್ತಾರಂತ ಹೆಣ್ಮಕ್ಳಿಗೆ ಕೊಟ್ಟಿದ್ದು ಆಸೆ ಹೇಳಿದ್ರು.
ಹ್ಮ್
ಅದ್ರ ಸಲುವಾಗಿ ಓಟ್ ಹಾಕಿದ್ವಿ, ಎಲ್ಲಾರು ಗೆಲ್ಸಿದ್ವಿ, ಕೊಡ್ಲಿಲ್ಲ ಸರ್.
ಈಗ ಎಂಟನೇ ತಿಂಗಳ ಬಿದ್ದೈತೆ, ಎಂಟನೇ ತಿಂಗಳ ಬಿದ್ದಿದ್ದು ಇನ್ನ ಬಿದ್ದೇ ಇಲ್ಲ ಸರ್.
ಹ್ಮ್
ಹ್ಮ್ ಒಂದ್ ತಿಂಗಳ ಬಂದ್ರೆ ನಾಲ್ಕ್ ತಿಂಗಳು ಬರೋದಿಲ್ಲ. ಹಂಗಾಗಿ ಮನ್ಷ್ಯ ಅಲ್ಲಿ ಹಾಕಿದ್ರೆ ಎಲ್ಲರಿಗೂ ಹಾಕ್ಬೇಕು, ಇಲ್ಲಿದ್ರೆ ಬಿಟ್ಟು ಬಿಡ್ಬೇಕು.
ಹ್ಮ್
ಒಬ್ರಿಗೆ ಹಾಕೋದು ಒಬ್ರಿಗೆ ಬಿಡೋದು ಕಷ್ಟ ಅಲ್ಲ. ಹೆಣ್ಮಕ್ಳಿಗೆ ಎಲ್ಲರಿಗೆ ಕಷ್ಟ ಆಗ್ತದೆ ಸರ್ ಪಾಪ. ಅವ್ರು ಅದ್ರ ಮೇಲೆ ಇದ್ ಇಟ್ಕೊಂಡಿರ್ತಾರೆ. ಹೆಣ್ಮಕ್ಳು ಏನೋ ಒಂದ್ ಆಸೆ ಅವ್ರಿಗೆ ಹಾಕ್ತಾರಂತ, ಅದ್ರ ಸಲುವಾಗಿ ಹಾಕಿರ್ತಾರಲ್ಲ ಸರ್ ಪಾಪ.
ಎರಡ್ ಸಾವಿರ ರೂಪಾಯಿ ಅನುಕೂಲ ಆಗ್ತದೆ ನಿಮಗೆ?
ಏನೋ ಯಾವ್ದಕ್ಕೋ ಒಂದ್ ಬರ್ತದೆ ಸರ್, ರೇಷನ್ಗೋ ಎದಕ್ಕೋ ಏನೋ ಹೆಣ್ಮಕ್ಳಿಗೆ.
ಹ್ಮ್
ಹಾ, ಪೆನ್ಷನ್ ಯಾವ್ದಕ್ಕೋ ಒಂದ್ ಬರ್ತತಲ್ಲ. ಈಗ ವಯಸ್ಸಾದವ್ರಿಗನ ಪಿಂಚಿನ್ಗನಿ ತಿಂಗಳ ತಿಂಗಳ ಹಾಕೋಕಲ್ಲ ಸರ್ ಪಾಪ ಅವ್ರಿಗ. ಏನಮ್ಮ, ಹ್ಮ್ ಅದಕ್ಕನಿ ಬರಂಗಿಲ್ಲ ಅಂತ ಪಾಪ. ಈ ಗೃಹಲಕ್ಷ್ಮಿ
ಅಷ್ಟೇ ಸರ್ ಹಾಕಿರೋದು. ಆತ ಆರ್ ತಿಂಗಳಿದ್ದ ರೊಕ್ಕನ ಹಾಕಿಲ್ಲ ಏನ್ರಿ. Sandur ಎಲೆಕ್ಷನ್ ಇದ್ದ ಒಂದ್ ರೂಪಾಯಿ ಬಿದ್ದಿಲ್ಲ ನಮ್ಮ ಅಕೌಂಟಿಗೆ. ಬರೀ ಈ ತಿಂಗಳ ಹಾಕ್ತು ಆ ತಿಂಗಳ ಹಾಕ್ತು ಅಂತಾರ, ಹಾಕುವಲ್ರು. ಒಂದ್ ರೂಪಾಯಿ ರೊಕ್ಕ ಬಿದ್ದಿಲ್ಲ. ಯಾವ್ದಕ್ಕನ ಖರ್ಚಿಗೆ ಬರ್ತದಂದ್ರ ಅದು ಇಲ್ಲ. ಆ, ಮತ್ತೆ ನಾವು ಹೆಬ್ಬಟ್ಟು ಪಬ್ಬಟ್ಟು ಒತ್ತರು ಬರ್ತತ ಆಸೆ ಹೋಗಿ ಹೆಬ್ಬಟ್ಟು ಒತ್ತಿ ಎಲೆಕ್ಷನ್ ಓಟ್ ಹಾಕಿವಿ, ಗೆಲ್ಸಿವಿ. ಇವಾಗ ಏನಿಲ್ಲ ನಮಗೆ.
ಯಾವ್ದಕ್ಕೆ ಅನುಕೂಲ ಆಗ್ತದೆ? ಏನಾದ್ರು ಅನುಕೂಲ ಆಗ್ತದೆ?
ಇಲ್ಲ. ಎಲೆಕ್ಷನ್ ಟೈಮ್ನಾಗ ಹೇಳಿದ್ರು ಅವರು, ತಿಂಗಳ ಪ್ರತಿ ತಿಂಗಳ ಹಾಕ್ತಿವಿ ಅಂತಂದು. ಒಂದೊಂದ್ ಟೈಮ್ ಒಬ್ರಿಗೆ ಹಾಕ್ತಾರ, ಒಬ್ರಿಗೆ ಹಾಕಲ್ಲ. ಸಮಸ್ಯೆ ಆಗ್ಬಿಟ್ಟೈತೆ. ಅವ್ರು ಅದ್ರ ಮೇಲೆ ಆಸೆ ಇಟ್ಕೊಂಡಿರ್ತಾರ ಬಹಳ ಜನ. ಆಗ್ತಾ ಇಲ್ಲ ಸರಿಯಾಗಿ. ಇದು ಯಾರು ಕೇಳ್ಬೇಕು, ಏನ್ ಮಾಡ್ಬೇಕು ನಾವು ಅರ್ಥ ಆಗ್ಲಿಲ್ಲ. ಯಾರು ಕೇಳಿದ್ರೆ ಬರ್ತೈತ ಗೊತ್ತಿಲ್ಲ. ಇದು ಹೆಂಗ್ ಮಾಡೋಣ ಹೇಳ್ರಿ. ಇದು ಒಂದ್ ತಿಂಗಳ ತಿಂಗಳ ಹಾಕ್ರಿ, ಪ್ರತಿ ತಿಂಗಳ ತಪ್ಪದ ಹಾಕ್ತಾ ಇದ್ರೆ ಚೆನ್ನಾಗಿರ್ತತೆ. ಬಡವ್ರಿಗೆ ಹಾಕ್ಲೇಬೇಕು. ಅಷ್ಟೇ.
ಈಗ ನಿಮ್ಗೆ ಎಷ್ಟು ತಿಂಗಳಿಂದ ಬಂದಿಲ್ಲ?
ಇವಾಗ ಎರಡ್ ಮೂರ್ ತಿಂಗಳಿಂದ ಬಂದಿಲ್ರಿ, ಬಂದಿಲ್ಲ.
ಹ್ಮ್
ಅದಕ್ ಮುಂಚೆ ಕೂಡ ಒಬ್ರಿಗೆ ಬಂದ್ರೆ ಒಬ್ರಿಗೆ ಬರ್ತಾ ಇಲ್ಲ. ತಿಂಗಳ ತಿಂಗಳ ಸರಿಯಾಗಿ ಬರ್ತಾ ಇಲ್ಲ ಎಲ್ಲಾರ್ಗು.
ಹ್ಮ್
ಕಂಪಲ್ಸರಿ ಪ್ರತಿ ತಿಂಗಳು ಬರ್ಬೇಕು ಎಲ್ಲಾರ್ಗು, ಆ ತರ ಆಗ್ತಾ ಇರ್ಬೇಕು.
ಚುನಾವಣೆ ಟೈಮಲ್ಲಿ ಏನ್ ಹೇಳಿದ್ರು ನಿಮಗೆ?
ಅದೇ.
ಹ್ಮ್
ಅದೇ ಮೇನ್ ಬಂದಿಲ್ಲ.
ನಮಗೆ ಎರಡ್ ಸಾವಿರ ರೂಪಾಯಿ ಬೀಳ್ತಾ ಇಲ್ಲ.
ಹಾ.
ಏನು ಒಂದ್ ಆರೇಳು ತಿಂಗಳಾಯ್ತು ಬೀಳ್ತಾ ಇಲ್ಲ. ಇದ್ರಲಿಂದ ಒಂದ್ ಸ್ವಲ್ಪ ಕೆಲವು ಹೆಣ್ಮಕ್ಳಿಗೆ ಅನುಕೂಲ ಇದೆ. ಏನು ಹಾಸ್ಪಿಟ್ಲಿಗೆ ಅದಕ್ಕೂ ಕೆಲವರು ಶುಗರ್ ಪೇಶೆಂಟ್ಗಳು ಇರ್ತಾರ, ಹಾರ್ಟ್ ಪೇಶೆಂಟ್ ಇರ್ತಾರೆ. ಏನೋ ಒಂದ್ ಎರಡ್ ಸಾವಿರ ಹಾಕ್ತಾ ಇದಾರೆ ಅಂದ್ರೆ ಅವ್ರಿಗೂ ಸ್ವಲ್ಪ ಅನುಕೂಲ ಆಗ್ತತೆ ಹಾಸ್ಪಿಟ್ಲ್ ಖರ್ಚಿಗೆ ಅದಕ್ಕೆ ಇದಕ್ಕಂತ. ಇವಾಗ ಒಂದ್ ಆರೇಳು ತಿಂಗಳಿಂದ ಹಾಕಿಲ್ಲ, ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಒಂದ್ ಪುಣ್ಯ ಬರ್ತತವ. ಏನು ಕೆಲವರು ಸಂಘದಾಗ ಲೋನ್ ತಗೊಂಡಾರೆ, ಕೆಲವರು ಮಕ್ಳಿಗೆ ಮದ್ವೆ ಮಾಡಕ್ ಅದಕ್ಕೆ ಇದಕ್ಕೂ ಇದ್ ಮಾಡ್ಕೊಂಡಾರೆ. ಅದಕ್ಕ ಅನುಕೂಲ ಮಾಡ್ಕೊಡ್ರಿ ಅಂತ ಕೇಳ್ತಾ ಇದೀವಿ ನಾವು ಒಂದ್ ಸ್ವಲ್ಪ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.